ಜಿಲ್ಲಾ ಮಟ್ಟದ ಒಬ್ಬೇ ಒಬ್ಬ ಅಧಿಕಾರಿಗಳು ಕೂಡ ನಿಮ್ಗೆ ಸಮಸ್ಯೆ ಆಗ್ತಿಲ್ಲ ಅಂದ್ರೆ ಡೇಟ್ ಅನ್ನ ಕೊಡ್ತಾ ಇಲ್ಲ ಅಂದ್ರೆ ರಾಜಕೀಯ ದುರುದ್ದೇಶದಿಂದ ಈ ರೀತಿ ಮಾಡ್ತಾ ಇರೋದ ಸರ್ ನೂರಕ್ಕೆ ನೂರು ಅಕ್ಷರ ಸಹ ಇವತ್ತು ನಿಮ್ಮ ಮುಂದೆ ಇದೆ ಇದರ ಹಿಂದಿನ ಉದ್ದೇಶ ಏನು ರಾಜ್ಯ ಸರ್ಕಾರ ಇವತ್ತು ಯಾವ ರೀತಿ ಇವತ್ತು ಒತ್ತಡವನ್ನು ಏರ್ತಾ ಇದ್ದಾರೆ ಇಲ್ಲಿ ಇರ್ತಕ್ಕಂಥ ಜಿಲ್ಲಾಡಳಿತದ ಮೇಲೆ ಜಿಲ್ಲಾಧಿಕಾರಿಗಳ ಮೇಲೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ ಇದರಲ್ಲಿ ಯಾವುದೇ ಸಂಶಯ ಬೇಡ ಅದಕ್ಕೆ ನಕ್ ತಕ್ಕನಂತೆ ಇವತ್ತು ಡಿ ಆರ್ ಇರ್ಬೋದು ಡಿ ಸಿ ಅವ್ರ ಪಪ್ಪ ಏನೋ ಬದಲಾವಣೆ ಆಗಿ ನೆನ್ನೆ ನಮ್ಮನ್ನೋ ಇಬ್ಬರು ಡಿ ಇನ್ನೊಬ್ಬರು ಡಿ ಸಿ ಬಂದಿದ್ದಾರೆ ಈಗ ಹೊಸ್ದಾಗೆ ಅವರು ಪಾಪ ನೆನ್ನೆಯಿಂದನೂ ಫೋನ್ ತೆಗಿತಾ ಇಲ್ಲ ಆರು ನಾನು ಅವ್ರ ಮೇಡಮ್ಗೂ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದೆ ನೋಡಮ್ಮ ನೀವರು ಒಬ್ಬರು ಹೆಣ್ಮಗಳಿದ್ದೀರಿ ನೀವೊಬ್ಬರು ಜವಾಬ್ದಾರಿತ್ವಾದಂಥ ಒಂದು ಅಧಿಕಾರ ಇದೆ ಅಧಿಕಾರಿ ಇದ್ದೀರಿ ಬಂದು ಚುನಾವಣೆನ ಗೌರವಯುತವಾಗಿ ನಡೆಸ್ಕೊಡಿ ಮತ್ತೆ ಇನ್ಯಾವುದೇ ರೀತಿ ಮುಂದೂಡಿಕೆ ಮಾಡ್ತಕ್ಕಂಥದ್ದಾಗಲಿ ಯಾವುದೇ ರೀತಿ ನೀವು ಅವಕಾಶ ಕೊಡಬೇಡಿ ಅಂತಕ್ಕಂಥದ್ದು ಹೆಣ್ಮಗಳಿಗೂ ರಿಕ್ವೆಸ್ಟ್ ಮಾಡಿದೆ ಪಾಪ ಅವರು ಫೋನ್ನಲ್ಲಿ ಮಾತಾಡಿದಾಗಲೇ ನನಗೆ ಅರ್ಥ ಇತ್ತು ಅವರು ಪಾಪ ಆನು ಇಲ್ಲ ಊನೂ ಇಲ್ಲ ಯಾವ ರೀತಿ ರಾಜ್ಯ ಸರ್ಕಾರ ಯಾವ ರೀತಿ ಇವತ್ತು ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅವರು ಒಂದು ಅಧಿಕಾರವನ್ನು ಅಂತಕ್ಕಂಥದ್ದು ನಿಮ್ಮ ಕಣ್ಣ ಮುಂದೆ ಇವತ್ತು ಸಾಕ್ಷಿ ಕಾಣ್ತಾ ಇದೆ ಬಹುಮತ ಕಾರಣಕ್ಕೆ ಚುನಾವಣೆ ನಡೆಸ್ತಾ ಇಲ್ಲ ಅಂತ ಎಂಟು ಜನ ನಮ್ಮ ಜೊತೆಯಲ್ಲಿದ್ದಾರೆ ಅದು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ನವ್ರಿಗೆ ಗೊತ್ತಿದೆ ಹನ್ನೊಂದ್ರಲ್ಲಿ ಎಂಟು ಜನ ಇದ್ಮೇಲೆ ಯಾರಿಗೆ ಗೆಲ್ಬೇಕು ಬಹುಮತ ಇಲ್ವಲ್ಲ ಅವ್ರಿಗೆ ಹಾಗಾಗಿ ಉದ್ದೇಶ ಪೂರ್ವಕವಾಗಿ ಮಾಡ್ತಾ ಇದಾರೆ ಅಭಿವೃದ್ಧಿಗೆ ಈ ರಾಜಕೀಯ ದ್ವೇಷ ಅಭಿವೃದ್ಧಿಗೆ ಚುನಾವಣೆ ಈ ತರ ಮುಂದೂಡಿಕೆ ಮಾಡೋದು ಈ ತರ ಮಾಡೋದು ನೂರಕ್ಕ ನೂರು ಅಕ್ಷರ ಸಹ ಸತ್ಯ ನಾನು ಒಂದು ಮಾತನ್ನು ಹೇಳ್ತೀನಿ ಕೇಳೋಣ ಕಳೆದ ಮೂವತ್ತು ವರ್ಷ ಆಯ್ತು ದೇವೇಗೌಡರು ಸಾಹೇಬ್ರು ಕುಮಾರಣ್ಣ ಅವ್ರ ಈ ಜಿಲ್ಲೆಗೆ ಕಾಲಿಟ್ಟು ಇಲ್ಲಿವರೆಗೂ ಅವ್ರ ರಾಜಕೀಯದ ಬದುಕಲ್ಲಿ ಒಂದೇ ಒಂದು ನನಗೆ ಉದಾಹರಣೆ ಕೊಡಿ ಈ ರೀತಿ ಎಂದಾದರೂ ಒಂದು ಘಟನೆ ಏನಾದರೂ ನಮ್ಮ ಜಿಲ್ಲೆಯಲ್ಲಿ ಆಗಿತ್ತಾ ನಡೆದಿತ್ತಾ ಎಂದು ಕೂಡ ಮಾನ್ಯ ಕುಮಾರಣ್ಣ ಅವರು ಇನ್ನೊಂದು ಪಕ್ಷದವರು ಅಂತಕ್ಕಂಥ ತಾರತಮ್ಯವನ್ನು ಮಾಡಿದಿರಾ ಎಷ್ಟೋ ಸಲ ಪೊಲೀಸ್ ಅಧಿಕಾರಿಗಳಿಗೆ ಯಾವುದಾದ್ರೂ ಗಲಾಟೆಗಳಾದಂಥ ಸಂದರ್ಭದಲ್ಲಿ ಫೋನ್ಗಳ ಸಹಜವಾಗಿ ಬರ್ತಾ ಇರ್ತದೆ ಶಾಸಕ ಅಂದಮೇಲೆ ಬರ್ತಾ ಇರುತ್ತೆ ಫೋನ್ ಮಾಡಿ ನೋಡಿ ಬಗೆಹರಿಸಿ ಕಳಿಸಿ ಯಾವುದೇ ರೀತಿ ಯಾರ ಮೇಲೂ ಒಂದು ದುರ್ದೇಶ ಇಟ್ಕೊಂಡು ಎಫ್ ಐ ಆರ್ ಮಾಡ್ತಕ್ಕಂಥದ್ದಾಗಲಿ ಟಾರ್ಗೆಟ್ ಮಾಡ್ತಕ್ಕಂಥದ್ದಾಗಲಿ ಮಾಡಲಿಲ್ಲ ಎಂದು ಕುಮಾರಣ್ಣವರು ಟಾರ್ಗೆಟ್ ರಾಜಕಾರಣ ಮಾಡಿಲ್ಲ ಆದರೆ ಇಲ್ಲೇನಾಗಿದೆ ಈಗ ಹಲವಾರು ವರ್ಷಗಳಿಂದ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ನವ್ರದು ಇದು ಬಂದಿದೆ ಇವತ್ತು ಪಾಪ ಅಧಿಕಾರ ಕೊಟ್ಟಿದ್ದಾರೆ ಜನ ನೂರು ಮೂವತ್ತೈದು ಜನ ಇವತ್ತು ಗೆಲ್ಸಿದ್ದಾರೆ ಶಾಸಕರನ್ನ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ ಈ ಕೆಲಸ ಮಾಡಲಿಕ್ಕೆ ಜನ ಆಶೀರ್ವಾದ ಮಾಡ್ರದ ಈ ಕೆಲಸ ಮಾಡಲಿಕ್ಕೆ ಜನ ಆಶೀರ್ವಾದ ಮಾಡಿರೋದ ಜಿಲ್ಲೆ ಜನತೆ ಇವತ್ತು ಕೇಳ್ತಾ ಇದ್ದಾರೆ ಜೆಡಿಎಸ್ ನ ಕುಗ್ಸೋ ಪ್ಲಾನ್ ಅಲ್ಲ ಇಲ್ಲಿ ಈ ಪ್ರಾದೇಶಿಕ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪನೆ ಆಗಿದ್ದೇ ಹೋರಾಟದ ಹಿನ್ನೆಲೆಯಲ್ಲಿ ನಮ್ಮನ್ ಮತ್ತೆ ಹೋರಾಟದ ಹಿನ್ನೆಲೆಗೆ ಇವತ್ತು ಮತ್ತೆ ನೀವು ಹೋರಾಟದ ಮೂಲಕನೇ ಪಕ್ಷ ಕಟ್ಟಿ ಅಂತಕ್ಕಂಥ ಸಂದೇಶ ಇವತ್ತು ನಮಗೆ ಬಹುಶಃ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಕೊಡ್ತಾ ಇದ್ದಾರೆ ಈಗ ಜಿಲ್ಲೆನಲ್ಲಿ ಪ್ರಮುಖವಾಗಿ ಅಧಿಕಾರಿಗಳು ಜನಪ್ರತಿನಿಧಿಗಳ ನಡುವೆ ಒದ್ದಾಡ್ತಾ ಇದ್ದಾರೆ ಯಾಕೆಂದ್ರೆ ಒಂದ್ ಕಡೆ ವಿರೋಧ ಪಕ್ಷ ಒಂದ್ ಕಡೆ ಆಡಳಿತ ಪಕ್ಷ ಅಧಿಕಾರಿಗಳು ಬಡವರಾಗ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಸರ್ ಅವರು ಸರ್ ನಾನು ಒಂದು ಮಾತು ಹೇಳ್ತೀನಿ ಕೇಳಿ ಕಾಲಚಕ್ರ ತಿರುಗ್ತಾ ಇರುತ್ತೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಆದರೆ ಅಧಿಕಾರಿಗಳು ಅರವತ್ತು ವರ್ಷದವರೆಗೂ ಎಲ್ಲಿವರೆಗೂ ಅವ್ರಿಗೆ ಸಮಾಜವನ್ನು ಸೇವೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ ಪ್ರಜಾಪ್ರಭುತ್ವದಲ್ಲಿ ಅಲ್ಲಿವರೆಗೂ ಅವ್ರು ಕೆಲಸ ಮಾಡ್ತಾರೆ ಒಂದ್ಸಲಿ ಜೆ ಡಿ ಎಸ್ ಅಧಿಕಾರಕ್ಕೆ ಬರ್ಬೋದು ಒಂದ್ಸಲಿ ಕಾಂಗ್ರೆಸ್ ಬರ್ಬೋದು ಒಂದ್ಸಲಿ ಬಿಜೆಪಿ ಬರ್ಬೋದು ಹಾಗಾದ್ರೆ ಅಧಿಕಾರಕ್ಕೆ ಬಂದಂತ ಎಲ್ಲ ಜನಪ್ರತಿನಿಧಿಗಳು ಒತ್ತಡ ಮಾಡ್ತಾರೆ ಅಂತ ನೀವು ಅವ್ರಿಗೆ ತಲೆ ಬಾಗೋದಾದ್ರೆ ಅವ್ರ ಕೈಗೊಂಬೆ ಕೆಲಸ ಮಾಡೋದಾದ್ರೆ ಮತ್ತೆಲ್ಲ ರಾಜೀನಾಮೆ ಕೊಟ್ಟು ಮನೇಲಿರಿ ಕೂತ್ಕೊಳ್ಳಿ ಯಾಕೆ ಅಧಿಕಾರಿಗಳಾಗಿ ಮುಂದುವರಿತಾ ಇದೀರ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ ಜನಸಾಮಾನ್ಯಲ್ಲಿ ಈಗ ಅಧಿಕಾರಿಗಳು ಬಂದು ನಿಮ್ ಸಮಸ್ಯೆ ಇನ್ನೂ ಆಲ್ಸಿಲ್ಲ ಅಂತ ಹೇಳಿದ್ರೆ ಈಗ ಅಲ್ಲಿ ಗ್ಲಾಸ್ ಕೂಡ ಮುತ್ತಿಗೆ ಕೂಡ ಯತ್ನ ಆಗ್ತದೆ ನಡೆ ಏನು ನೋಡಿ ನಮ್ಮ ಸ್ಪಷ್ಟವಾದಂತ ನಿಲುವು ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡೇ ವಿಚಾರ ಇಲ್ಲಿ ಆರ್ ಓ ಯಾವ ರೀತಿ ವರ್ತನೆಯನ್ನು ಮಾಡಿದ್ದಾರೆ ಸರ್ಕಾರದ ಕೈಗೊಂಬೆಯಾಗಿ ಯಾವ ರೀತಿ ವರ್ತಿಸಿದ್ದಾರೆ ಅವರು ಸಸ್ಪೆಂಡ್ ಆಗಬೇಕು ಒಂದು ಅದಕ್ಕಿಂತ ಬಹು ಮುಖ್ಯವಾಗಿ ಚುನಾವಣಾ ದಿನಾಂಕ ಘೋಷಣೆ ಆಗಬೇಕು ಘೋಷಣೆಯಾಗಿ ಅತ್ಯಂತ ಶಾಂತಿಯುತವಾಗಿ ಚುನಾವಣೆ ನಡೆಸಲಿಕ್ಕೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಬೇಕು ಅಂತಕ್ಕಂಥದ್ದು ಅಷ್ಟೇ ನಾವು ಆಗ್ರಹಿಸ್ತೀವಿ ಬಿಟ್ಟರೆ ಬೇರೆ ಏನೇನು ಇಲ್ಲ